ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಒಪ್ತೈತಾ? ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ, ಒಂದು ರಿವ್ಯೂ ಮೀಟ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಸಚಿವರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ನೋಡಿ, ಅದನ್ನ ನೀವು ಕೇಳಿ, ಅದನ್ನ ನೀವು ಚರ್ಚೆ ಮಾಡಿ ಅಲ್ಲ, ಅದನ್ನ ಯಾಕೆ ನೀವು ಚರ್ಚೆ ಮಾಡ್ತಿಲ್ಲ? ಆ ಬಗ್ಗೆ ನೀವು ಇಲ್ಲಿ ಚರ್ಚೆ ಮಾಡಿ.
ಆ ಒಂದ್ ಅವಾಗ ಯಾರು ಹೋಗಿಲ್ಲ ಚರ್ಚೆ.
ಅಲ್ಲಿ ಯಾರು ಚರ್ಚೆ, ಅದರ ಬಗ್ಗೆ
ಈಗ ವಾಲ್ಮೀಕಿ ಹಗರಣನ ನೂರ ಎಪ್ಪತ್ತೇಳು ಕೋಟಿ ತಿಂದ್ಬಿಡಕ್ಕೆ, ಇದನ್ನ ಮುಚ್ಚಾಕಕ್ಕೆ, ಚಪ್ಪಡಿ ಎಳೆಯಕ್ಕೆ, ಆ ದಲಿತರ ಸಾವಿಗೆ, ಆ ದಲಿತರ ಸಾವಿಗೆ ನ್ಯಾಯ ಕೊಡಿ, ದಲಿತರ ಸಾವಿಗೆ ನ್ಯಾಯ ಕೊಡಿ.
ಅದ ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದರ ನೀವು ಚರ್ಚೆ ಮಾಡುದಿಲ್ಲಲ್ಲ. ಈಗ ಪೊನ್ನಣ್ಣ ಅವರು ನೀವು ಮಾತಾಡಿ, ಇವಾಗ ನೀವೆಲ್ಲ ಮಾತಾ ಅವ್ರಿಗೆ ಮಾತಾಡ್ತಾರೆ ಅಲ್ಲಿ. ಆಯ್ತು, ನೀವು ಅಲ್ಲಿಗೆ ಇದು ಮಾಡಿಸಿ ಈಗ ಅವ್ರು ಮಾತಾಡ್ಲಿ, ಪೊನ್ನಣ್ಣ ಮಾತಾಡ್ಲಿ,
ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ ಹಣ ನೂರ ಎಪ್ಪತ್ತೇಳು ಕೋಟಿ ಟ್ಯಾಕ್ಸ್ ಕೊಡಿ.
ಪೊನ್ನಣ್ಣ ಮಾತಾಡ್ಲಿ. ಈಗ
ನೂರ ಎಪ್ಪತ್ತು ಕೋಟಿ ಲೂಟಿ ಮಾಡಿದ್ದಾರೆ, ಬೆಲೆ ಕೊಡಿ. ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಬ್ರು ಹೋಗೇ ಇಲ್ಲ, ಒಬ್ಬ ಜಿಲ್ಲಾ ಮಂತ್ರಿ ಹೋಗಿಲ್ಲ, ರೆವಿನ್ಯೂ ಮಂತ್ರಿ ರಿವ್ಯೂ ಮಾಡಿಲ್ಲ.
ಹೇಳಿದಿರಾ? ಈಗ ಅರ್ಜಿ ರುದ್ರಪ್ಪ ಮಾನಪ್ಪ ಲಂಬಾಣಿ ಅವರು ನಮ್ಮ ಉಪಸಭಾಧ್ಯಕ್ಷರು ಅರ್ಜಿಗಳನ್ನು ಒಪ್ಪಿಸುವುದು.
ಈ ಹಗರಣನ ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ, ದ್ರೋಹ, ದ್ರೋಹ ಮಾಡ್ತಾ ಇದ್ದೀರಾ ದಲಿತರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರಿನ ಬಂದಿರುವ ಅರ್ಜಿಗಳನ್ನು ಸದನಕ್ಕೆ ಮಂಡಿಸುತ್ತಿದ್ದೇನೆ.
ವರ್ಗಾಯಿಸಬಹುದಾದ ಒಂಟಿ ಮತದ ಮೂಲಕ ದಾಮಶ ಪ್ರಾತಿನಿಧ್ಯದ ತತ್ವದ ಆಧಾರದ ಮೇಲೆ
ಅವಾಗ ಮಳೆ ಬಂದು ಒಂದು ತಿಂಗಳಾಗಿದೆ, ಅವಾಗ ಯಾರು ಹೋಗಿಲ್ಲ. ನೀವು ಜಿಲ್ಲಾ ಮಂತ್ರಿಗಳು ಎಷ್ಟು ರಿವ್ಯೂ ಮಾಹಿತಿ ಆಡಿದ್ದೀರಾ? ಜಿಲ್ಲಾ ಮಂತ್ರಿಗಳು ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ?
ಇಪ್ಪತ್ತ ಎರಡು ನೂರ ಅರವತ್ತೈದು ಒಂದು ನಿಯಮದ ಅನುಸಾರವಾಗಿ ಸಾರ್ವಜನಿಕ ಲೆಕ್ಕಪತ್ರದ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ,
ಒಂದ್ ನಯಾ ಪೈಸಾ ಹಣ ಬಿಡುಗಡೆ ಮಾಡಿಲ್ಲ ಇದುವರೆಗೂ ಫ್ಲಡ್ಗೆ. ನಿಮ್ ಯೋಗ್ಯತೆಗೆ ಮನೆಗೆ ನಮ್ ಸರ್ಕಾರ ಇದ್ದಾಗ ಐದ್ ಲಕ್ಷ ಕೊಟ್ರಿ, ಮಳೆ ನೀರು ನುಗ್ಗಿದ್ರೆ ಹತ್ತು ಸಾವಿರ, ಅದನ್ನ ಐದ್ ಸಾವಿರಕ್ಕೆ ತಂದ್ಬಿಟ್ರಿ, ಐದ್ ಸಾವಿರ ಕೊಡ್ತಾ ಇದ್ದೀರಾ.
ಅಂದಾಜು ಸಮಿತಿಗೆ ಹದಿನೆಂಟು ಜನ ಸದಸ್ಯರನ್ನ, ಸಾರ್ವಜನಿಕ ಉದ್ಯಮಿಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು ಜನ ಸದಸ್ಯರನ್ನ, ಆಧೀನ ಶಾಸನ ರಚನಾ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಸರ್ಕಾರಿ.
ನ್ಯಾಯ ಬೇ-
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.